ट्रेन जलाने लगा है सोला भी बसनगौड़ा यत्नाल है। पाकिस्तान को हिंदू मुसलमान करना, पाकिस्तान का नाम लेना, बोलने वाला झंडा चढ़ाए सोला बसनगौड़ा यत्नाल है। उसके पास कौन सा मुसलमान जाता है? एक चार अच्छेंगे उसके पास जाने वाले। बोलने वाले का बाप का नहीं है, देश है हमारा, देश है हमारे नसीब है। देखो देश के ट्रेन जलाए वाला मिनिस्टर बने, बोकस होटा पकड़ को दे, डुप्लीकेट होटा करे सो प्रूफ है, नहीं तो मैं आज ही राजकीय छोड़ तो उन्हें अपने बच्चा के लिए सिद्धेश्वर गुड़ी जान दे। पाकिस्तान को हिंदू मुसलमान करना, पाकिस्तान का नाम लेना। इलेक्शन अभी चार बरस है, हिंदू लोग भी हमना होट बात नहीं, मुसलमान भी होट बात नहीं, किसे भी अपने कौन कौन से धंधे वहां लिख को छोड़ो करना तो है उनका हाइपर मार्ट को कौन कौन से धंधे वहां मुसलमान नहीं आना कर लिख को जो उसके पास कौन सा मुसलमान जाता है? एक चार अच्छेंगे उसके पास जाने वाले। हम ना हिंदू भी होना, सिख भी होना, ईसाई भी होना, सब भी हमें हमारे साथ है, हमें उनके साथ है, ये देश के साथ है। बोलने वाला झंडा चढ़ाए वाला बसनगौड़ा यत्नाल है। ट्रेन जलाने लगाए वाला भी बसनगौड़ा यत्नाल है। उसके बारे में हमारे लोग झेला गए, कैसे नसीब है देखो देश के ट्रेन जलाए वाला मिनिस्टर बने, बोकस होटा पकड़ को देखो करे तो उन्हें मैं बोकस होट नहीं करूं कर को बोलता है क्या कोर्ट दंड नहीं भाई, मुझे सही नहीं करे कर दंड भाई, डुप्लीकेट होता है, डुप्लीकेट होता करे सो प्रूफ है, नहीं तो मैं आज ही राजकीय छोड़ तो उन्हें अपने बच्चा के लिए सिद्धेश्वर गुड़ी जान दे, गुड़ीक जा को उन्हें गुड़ीक छीन दे, मैं बोकस नहीं करा कर आज ही मैं राजकीय नहीं ले तो बैठ को चार जने पुकारने लगने में क्या उन्हें एक कैसा आ, शिवाजी महाराज है, उन्होंने सबके उनके साथ भी मुसलमान आते हैं। हर एक हर एक कौम को, हर एक भाषा को, हर एक कास्ट वाले होना क्या है? देश चल रहा तो एकले का नहीं चलता क्या? बोलने वाले का बाप का नहीं है, देश है हमारा, देश है हमारे बाप का देश है। कौन हमना जन्नत को भेज दो इंशाअल्लाह कहते हैं, इन्हें कौन है भैया? ये किन्हें भी का कीड़ा हमारे सरकार, इन्हें हमना भेजने वाला कौन है? उन्हें क्या ಬಾಷಾ ಹೈ, ಏಕ್ ಮಾಮೂಲಿ ಎಮ್ ಎಲ್ ಎ ಅಟ್ಟೆ ಮರ್ಯಾದೆ ಇಡ್ರಿ. ನಮ್ ದೇವ ನಮ್ಮ ದೇವರ್ ತಗೊಳವ ಕೊಡವ, ನಮ್ ಜೀವ ಕೊಡವ ಅಲ್ಲ ಅದಾನ. ನಿಮ್ಮಂತವ್ರ ಏನ್ ನಮ್ಗ ಜನ್ನತ್ ಕಳಿಸ್ತಾರ, ನಮ್ ಬೂಟ್ನು ನಿಮ್ ಬಲ್ಲಿ ಬರಂಗಿಲ್ಲ. ನಿಮ್ಮಂತವ್ರ ನಮ್ ಬಲ್ಲಿ ಏನ್ ಬರ್ತಾರ, ನಿಮ್ ಬಲ್ಲಿ ಏನ್ ಬರ್ತೀವಿ ನಮ್ಮಂತವ್ರು. ನಮ್ ಕಾಂಗ್ರೆಸ್ ಪಾರ್ಟಿದದ, ಕಾಂಗ್ರೆಸ್ ಪಾರ್ಟಿ ಅವ್ರು ಕಾಂಗ್ರೆಸ್ ಪಾರ್ಟಿ ಆಗಿರ್ತಾರ, ನಿಮ್ ಬಲ್ಲಿ ಇದ್ದವ್ರು ನಿಮ್ ಬಲ್ಲಿ ಇರ್ತಾರ. ಯಾರು ಯಾರ್ ಓಟ್ ಹಾಕ್ತಾರ ಅವ್ರು ಹಾಕ್ತಾರ. ಅವ್ರ ಬಲ್ಲಿ ಹೋಗ್ಬ್ಯಾಡ್ರಿ, ಇವ್ರ ಬಲ್ಲಿ ಹೋಗ್ಬ್ಯಾಡ್ರಿ. ಏನ್ ನೀವು ಕೊಂಡ್ ತಗೊಂಡಿರೇನ? ಏನ್ ಕೊಂಡ್ ತಗೊಂಡಾರೇನ್ರಿ ನಿಮ್ಗ? ಕೊಂಡ್ ಹಾ
ಅವು ಅವ್ರದು ಏನ್ ಗೊತ್ತಿದ್ದಿದ್ದು ಬಿಜಾಪುರ ಜನರಿಗೆ ಅಟ್ಟೆ ಗೊತ್ತದ.
ಹಾ ಇಲ್ಲಿ ಬರೇ
ಬಸನಗೌಡ್ರ ಏನ್ ಅನ್ನೋದು ಹೊರ ರಾಜ್ಯದಾಗ ಗೊತ್ತಿಲ್ಲ ಅವ್ರು ಸರಿ.
ಬರೇ ಜಾತಿ ಭೇತಿ ಮಾಡುದು, ಮುಸುಲ್ರಿಗೆ ಹೇಳುದು ಏನು ಏನ್ ತಿಳಿದಿರಿ? ಏನ್ ನಿಮ್ಗೆ ಹೇಳಾಕ ಬರ್ತೈತಿ? ರೋಡ್ ಮ್ಯಾಗ ಬಂದ್ ಹೇಳ್ತೀವಿ. ರೋಡ್ ಮ್ಯಾಗ ಬಂದ್ ನೀವು ಏನ್ ಅವಾಪ್ ಶಬ್ದ ಬೈತೀರಿ, ರೋಡ್ ಮ್ಯಾಗ ಬೈತೀವಿ. ನಿಮ್ಗೂ ಒಂದ್ ಕೇಸ್ ಮಾಡ್ರಿ, ನಮ್ಗೂ ಒಂದ್ ಕೇಸ್ ಮಾಡ್ರಿ, ಏನ್ ಆಗ್ತೈತಿ ನಾವ್ ನೋಡ್ತೀವಿ.
ಈ ಕರ್ನಾಟಕ ರಾಜ್ಯದಾಗ ಕಾಂಗ್ರೆಸ್ ಸರ್ಕಾರ ಐತಿ. ಈಗ ಕಾಂಗ್ರೆಸ್ ಸರ್ಕಾರ ಅಧ್ಯಕ್ಷರಿಗೆ ಇವರು ಅಪಶಬ್ದ ಮಾತಾಡಿದ್ರೆ ಅದರ ಬಗ್ಗೆ ಕಾಂಗ್ರೆಸ್ ಪಾರ್ಟಿದವರು ಏನ್ ಆಕ್ಷನ್ ತಗೋತಾರೆ?
ಕಾಂಗ್ರೆಸ್ ಪಾರ್ಟಿಯವರು ನಾವು ಕೂಡಿ ಮಾತಾಡ್ಲಿಕತ್ತೀವಿ, ಹೋರಾಟ ಮಾಡ್ತೀವಿ. ಈಗ ನಮ್ಮ ಅಧ್ಯಕ್ಷರಿಗದು ಬೈಲಾಕ ಇವ್ರ ಹಕ್ಕಿಲ್ಲ, ಅವ್ರ ಅಧ್ಯಕ್ಷ ಬೈಬೇಕು. ನಮ್ಮ ಅಧ್ಯಕ್ಷ ಬೈದ್ರ ಚಂದ ಆಗಂಗಿಲ್ಲ. ನಮ್ಮ ಪಾರ್ಟಿಯವ್ರಿಗೆ ಬೈದ್ರು ಮತ್ತ ನಮ್ಮ ಯಾವ್ದು ಕಾಸ್ಟ್ಗೆ ಯಾರು ಬೈಬಾರ್ದು. ಏನ್ ಯಾರ ಅಪ್ಪನ ಮನೇಲಿ ತಿನ್ನಂಗಿಲ್ಲ, ಯಾವ ಕಾಸ್ಟ್ಗೂ ಬೈಬಾರ್ದು. M L A M L A ಅಷ್ಟೇ ಮಾಡುದು. ಮುಸುಲ್ರಿಗೆ ಬೈದ್ರ ಹುಷಾರ್, ಹುಷಾರಾಗಿ ಮಾತಾಡ್ಬೇಕು ಯಾರಿಗೂ ಮಾತಾಡಿದ್ರ.
ಸರ್, ಇನ್ನೊಂದು, ಈಗ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ನಿಮ್ ಈಗ ಈಗಿನ ಏನ್ ಡಿ ಸಿ ಎಂ ಅದಲ್ಲ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಅವರು ಅವ್ರ ಹಳೆ ಪ್ರಕರಣ ತೆಗೆದ ಅವ್ರಿಗೆ ಇದು ಮಾಡಿದ್ದಾರೆ. ಈಗ ಇವ್ರ ಬತ್ತಾಗನು ಸಾಕಷ್ಟು ಪ್ರಕರಣ ಅದ. ಯಾಕೆ ನಿಮ್ದೇ ಸರ್ಕಾರ ಇದೆ ರಾಜ್ಯದಲ್ಲಿ, ಯಾಕೆ ಆಕ್ಷನ್ ತಗೋತಾರೆ?
ಮಾಡ್ತಾರಲ್ರಿ ಇವ್ರ ಇವ್ರ ಮ್ಯಾಗನು, ಇವ್ರ ಎಲ್ಲಿ ಹೋಗ್ತಾರ ಇವ್ರ ಮ್ಯಾಗನು ಮಾಡ್ತಾರ.
ಈಗ ಶೇಕಡ ಮುಸ್ಲಿಂ ಅವರು ಎಂಬತ್ತೆಂಟು ಪರ್ಸೆಂಟ್ ಮತಗಳನ್ನು ಕಾಂಗ್ರೆಸ್ ಸರ್ಕಾರಕ್ಕೆ ಹಾಕಿದ್ದಾರೆ.
ಹೌದು,
ಆ ನಂತರ ನೀವು ಮುಸ್ಲಿಂ ಅವರಿಗೆ ಬೈತಾರೆ ಅಂದ್ರೆ ಸರ್ಕಾರ ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಪ್ರಶ್ನೆ ಜನ ಕೇಳ್ತಾರೆ.
ಸರ್ಕಾರ ಯಾಕೆ ನಾವೇ ಇದೀವಿ, ಸರ್ಕಾರ ನಮ್ ಸರ್ಕಾರ ನಮ್ ನಮ್ಮ ಯಾವ ಜಾತಿಗೆ ನಾವು ಬೈಬಾರ್ದು, ನಮ್ಗ ಬೈದ್ರು ಬಿಡಬಾರ್ದು. ಏನ್ ಇವ್ರ ಅಪ್ಪನ ಮನೆ ತಗೊಂಡಿಲ್ಲ, ಯಾರ ಏನ್ ಕೊಟ್ ತಗೊಳವಿಲ್ಲ. ನಮ್ಮ ಜಾತಿಗೆ ಭಯ ಇವ ಯಾರೀ? ಯಾವ ಜಾತಿಗ ಸ್ವಾಮಿಗಳಿಗೆ ಹೇಳ್ತಾರ ಕಟ್ ಮಾಡ್ಬೇ, ಕಟ್ ಮಾಡಿ ಇಟ್ಕೊರಂತೇನ್, ಕಟ್ ಮಾಡಿ ಆರ್ ಸಾವಿರ ಅದಾರ ಇವ್ರು, ಇವ್ರಿಗೆ ನಡ್ಕತ್ತದ. ಯಾವ ಜಾತಿಯವ್ರಗ ಯಾವ ಸ್ವಾಮಿಗಳು ಯಾವ ಧರ್ಮ ಧರ್ಮ ಗುರುಗಳಿಗೆ ಬೈಬಾರ್ದು. ನೀವು ಏನದೀರಿ ಏನಿಲ್ಲ ಎಲ್ಲಾ ಗೊತ್ತದ. ಅವ್ರ ಮ್ಯಾಗ ಕೇಸ ಇವ್ರ ಮ್ಯಾಗ ಕೇಸ್ ಮಾಡಿ ನಿಮ್ದು ಇಷ್ಟೇ ಅದ, ನೀವ್ ಯಾಕೆ ಇಷ್ಟೇ ಮಾಡಿರಿ ಏನ್ ಗೊತ್ತಿಲ್ಲ ಮಂದಿಗೆ. ಸುಮ್ಮ ಯಾವ ಸ್ವಾಮಿಗಳಿಗೆ ಬೈದು ಧರ್ಮ ಗುರುಗಳಿಗೆ ಬೈದು ಏನ್ ನಾಟಕ ಹಚ್ಚಿರಿ?
ಸ್ವಾಮಿ ಅಂದ್ರ ಒಂದ್ ಧರ್ಮ ಗುರು ಗುರು ಅವ, ಎಲ್ಲಾರು ನಾವು ಮರ್ಯಾದೆ ಕೊಡ್ಬೇಕು. ಏನ್ ನಾ ಆರಸ್ ಬಂದಿನಂದ್ರ ಸ್ವಾಮಿಗಳಿಗೆ ಬೈದ್ರೆ ಸುಮ್ ಕುಂದರ್ತಾರಿ, ಯಾಕೆ ಕಾಟ್ ಬೈ ಸುಮ್ ಕುಂದರ್ತಾರ ಅಂತ ಹೇಳಿದ್ರಿ.
ಸರ್, ಈಗ ನಗರ ಪ್ರದೇಶದಲ್ಲಿ ನಗರ ಶಾಸಕ ನಗರದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಮಾತನಾಡದೆ ಒಂದು ಸಮುದಾಯ ಪ್ರಚೋದನಕಾರಿಯಾಗಿ ಪದೇ ಪದೇ ಮಾತಾಡೋದು, ಅವ್ರೇನ್ ಮಾನಸಿಕ ಅಸ್ವಸ್ಥರಾಗಿದ್ದಾರ ಏನು?
ಹುಚ್ಚ ಹುಚ್ಚ ನಾಯಿ ಆಗೈತ್ರಿ ಅದು. ಹುಚ್ಚ ಬರೇ ಹುಚ್ಚ ಅಂತಿದ್ವಿ, ಹುಚ್ಚ ನಾಯಿ ಆಗೈತಿ. ಕೆಲ್ಸ ಮಾಡ್ರಿ, ಅಭಿವೃದ್ಧಿ ಮಾಡ್ರಿ. ನೀರ್ ಬರ್ಲಿಕ್ಕತ್ತಿಲ್ಲ, ಹದಿನೈದ್ ದಿವ್ಸ ಎಂಟ್ ದಿವ್ಸ ಹೋಗ್ಲಾಕತ್ತೈತಿ. ನಿಮ್ ಮನ್ಯಾಗ ಒಂದ್ ಇಪ್ಪತ್ನಾಲ್ಕು ತಾಸ್ ತಗೊಂಡ್ ಕೂತ್ರ ನಡಿತೈತೇನ? ಬಡವ್ರದ್ ಕೆಲ್ಸ ಮಾಡ್ರಿ, ರೋಡ್ ಮಾಡ್ರಿ. ಒಂದ್ ನಾಲ್ಕು ರೋಡ್ ಮಾಡಿದ್ರು ಭಾರಿ ಅಭಿವೃದ್ಧಿ ಮಾಡಿ, ಅದು ಏನ್ ಪಿ ಡಬ್ಲ್ಯೂ ಡಿ ರೋಡ್ ಆಗ್ಯಾವ. ಮಾಡ್ರಿ, ಹೋಗ್ರಿ ಊರಾಗ ತಿರ್ಗ್ಯಾಡ್ರಿ, ನೋಡ್ರಿ ಏನ್ ಗತಿ ಅದ. ನೀರಿಲ್ಲ, ಜನರು ಓಟ್ ಹಾಕ್ಯಾರ, ಆರ್ ಎಸ್ ಬಂದಾರ ನಿಮ್ಗ, ಸೇವೆ ಮಾಡ್ರಿ. ಬರೇ ಹೋದ್ರಿ ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್. ಆ ಸ್ವಾಮಿಗಳು ಗುರುಗಳು ಅವ್ರೇನ್ ಮಾಡ್ಯಾರ್ರಿ? ಎಲ್ಲಾರು ಬರೀ ಯಾರು ಕರೀತಾರ ಅವ್ರು ಹೋಗ್ತಾರ, ಮಾತಾಡ್ತಾರೆ. ಏನ್ ಕೊಂಡ್ ತಗೊಂಡಾರ ಸ್ವಾಮಿಗಳಗ, ಗುರುಗಳು ಕೊಂಡ್ ತಗೊಂಡಾರ, ಏನ್ ಎಲ್ಲಾ ಕಾಸ್ಟ್ ಅವ್ರು ಕೊಂಡ್ ತಗೊಂಡಾರ? ನಾ ಹೇಳಿದ್ದೆ ಕೇಳಬೇಕು, ನೀವು ಎಲ್ಲಾರು ಒಕ್ಕಟ್ಟಾಗ್ರಿ. ಇದು ಎಷ್ಟು ದಿವ್ಸ ನೀವು ಜಗಳ ಹಚ್ಚಲಾಕ್ ಹೋಗಿ ರಾಜಕೀಯ ಮಾಡೋರು? ಎಲ್ಲಾ ದೇಶದೊಳಗ ಊರಾಗ ಶಾಂತಿಲಿಂದ ಇರ್ಲಾಕ ಅವ್ರಗ ಕೊಡ್ರಿ.
Vijayapura ಸಿಂಗಾಪುರ ಆಗ್ತದ ಅಂತ ಹೇಳ್ತಾರೆ.
ಎಲ್ಲಿ ಆಗೈತಿ? ಒಂದ್ ನಾಲ್ಕು ರೋಡ್ ಆಗಿದ್ದು, ಅವ್ರ ಮನಿ ಮುಂದ್ ಒಂದ್ ರೋಡ್ ಮಾಡ್ಕೊಂಡಾರ, ಒಂದ್ P W D N H A road ಆಗೈತಿ, ಅದು ಅಥಣಿ ರೋಡ್. ಏನ ಹೋಗ್ರಲ್ಲ ಸಿಂದಗಿ ರೋಡ ಬ್ರಿಡ್ಜ್ ದಾಟ್ರಿ, ಸಿಂದಗಿ ರೋಡ್ ಒಳಗ ಬರ್ರಿ, ಶಾಪೇಟಿ ರೋಡ್ ಹೋಗ್ರಿ, ಬಾಗಲಕೋಟ್ ರೋಡ್ ಹೋಗ್ರಿ, ತಗಿರಿ, ಕೆಲ್ಸ ಮಾಡ್ರಿ. ಮಾಡೋದು ಬಿಟ್ಟು ಏನಾರೆ ಬರೇ ಹಿಂದೂ ಮುಸಲ್ಮಾನ್ ಹಿಂದೂ ಆ ಗಣಪತಿ ದರೆ ಪೂಜೆ ದರೆ ಮಾಡಿ ಗಣಪತಿ ದರೆ ವಿಸರ್ಜನೆ ಆಗ್ಲಾಕತ್ತೈತಿ. ದೇವರ್ಗ ಅವ್ರ ಸಲುವಾಗರೆ ಮಾತಾಡ್ಬೇಕು, ಬರೇ ಹಿಂದೂ ಮುಸಲ್ಮಾನ್. ಏನದು ಹಿಂದೂ ಮುಸಲ್ಮಾನ್ ಮಾಡಿದ್ರ ಆಗ್ತೈತೇನ? ದೇಶಕ್ಕ ಒಂದು ಏನಾರ ಅಭಿವೃದ್ಧಿ ತರ್ರಿ, ಫ್ಯಾಕ್ಟ್ರಿ ತರ್ರಿ, ಕೆಲ್ಸ ಮಾಡಿಸ್ರಿ. ಒಂದ್ ಗೋಶಾಲೆ ತಂದಾರ, ಗೋಶಾಲೆ ತೆಗ್ದಾರ, ಅದು ಆಕಳುಗಳು ಗುಲ್ಬರ್ಗಾಕ್ ಮಾರ್ತಾರ. ಏನ್ ನಿಮ್ಗೆ ಗೊತ್ತಿಲ್ಲ ನಮ್ಗ? ಹೇಳ್ಬಾರ್ದು ಹೇಳ್ಬಾರ್ದು ಅಂದ್ರ ಸುಮ್ ಕುಂದ್ರಾನ. ನಾ ಗೋಶಾಲೆ ಮಾಡೀನಿ, ಗೋಶಾಲೆ ಮಾಡೀನಿ, ಗೋಶಾಲೆ ಮಾಡಿರಿ, ಸಾಲಿ ಮಾಡಿರಿ, ಇನ್ ಕಣ್ ತಿನ್ಲಿಕ್ಕತ್ತೀರಿ ಅದರ್ದು. ಯಾವ ಬಡವ್ರ ಮಕ್ಕಳಿಗ ತಗೊಂಡಾರೇನ್ರಿ? ಯಾವ ಎಸ್ ಸಿ ಎಸ್ ಟಿ ಮಂದಿಗ ಪುಕ್ಷಟ್ಟಿ ತಗೊಂಡಾರೇನ? ಒಂದ್ ನೂರ್ ದಿನಸ ಮಂದಿಗ
तो जैसे कि इस देश में जो है कम्युनिटी, कई धर्म है, कई कम्युनिटीज है, लेकिन वो बार बार जो है एमएलए यत्नाल सिर्फ मुसलमानों पर ही निशाना साधते हैं। वो इस तरह से मुसलमानों को बार बार क्यों निशाना बना रहे हैं? आखिर आखिर
मुसलमान उनके पास कौन जाता नहीं, उनको होट बाता नहीं। एक चार जने जाएंगे, उनको होट नहीं बाता। नमाज पढ़े, टोपी वाले, होट बांधे, मजे चुनका कौन होट नहीं भाई। उन्होंने इलेक्शन अभी चार बरस है, अभी वक्कट कर को मुसलमान गालियां दियो, हिंदू वक्कट होते नहीं, कौन वक्कट नहीं होते, सबको एक को एक मिल को झुल को रहते हैं। क्या तेरे से मिल जुलने की जरूरत नहीं है मुसलमाना को? और तेरे पास आते भी नहीं, कौन है?
नहीं, आखिर मुसलमानों ने मुसलमानों ने उनका बिगाड़ा क्या है जो इस तरह की विवादित बातें करते हैं?
उनको वोट नहीं डालते, उनको केयर नहीं करते। वो एक दीवाना एमएलए जो उसके बारे में क्या पूछते हैं,
सर, क्या इस मुद्दे को लेकर आप क्या उनके ऊपर केस दाखिल करेंगे?
केस नहीं दाखिल करते। अब उन्होंने क्या जबान से बोलते हैं, वो जबान बोलने चालू होता है हमारा।
जब सुप्रीम कोर्ट का एक आदेश भी है, कोई किसी धर्म का अगर गलत बोलता है तो
कौन से धर्म को हमें गाली नहीं देते, सीधा कौन बोलता है उसे बोलेंगे हमें। उन्हें हमारे जात को नहीं बोला, हमें बोले, हम नाच बोलेंगे। इन्हों कितने दिन के जी कुत्ता बात नहीं सुनता, इन्हों अच्छा रहने का रहा जन्नत में। हमें देश के वास्ते हमारी जान भी देते हैं, हमें देश के वास्ते अच्छे भी, तेरे से हमें क्या सुनने का है, उसके से हमने क्या बोलने का है। उन्हें अच्छा तो रहता कि नहीं, खराब तो रहता कि नहीं, उसकी हमना करने का जरूरत नहीं है। देश हमारा है, हमें देश के वास्ते जान भी देंगे, देश में रहेंगे भी।
उन्होंने अजान को लेकर एक भी बड़ा बयान दिया है, अजान के बारे में पांच टाइम आप अजान देते हैं, उस पर भी एक बड़ा बयान दिया है उन्होंने, जो शब्द मैं बोल नहीं सकता आपको।
ये अजान और नमाज किसका बाप आया तो भी हमें छोड़ते नहीं, हमें अजान देते हैं, हमें नमाज पढ़ते हैं।
अजान को
कौन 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 ऐसे कितने बोलने वाले हैं जी, ये क्या कीड़ा लगाए, इनका क्या है सुनने का। ये देश का कानून है, संविधान पर चलता है। किसे भी कौन किसे भी नहीं छोड़ते, मैं गलत करा तो मजे बरस करते हैं। ये बहुत नहीं चलता, बहुत नहीं बोलना उन्होंने। आप जो बोलेंगे आमने सामने से। ये राजनीति में उनकी पकड़ कमजोर हो रही है, उनको हौल चौल हो रहा है। क्या बोले थे बीजापुर का सीएम वहीं कर को बोले थे उन्हें, क्या लोग कौन भी सीएम बोलता क्या?
उसका दिमाग बराबर नहीं है। देश में हिंदू, मुसलमान, सिख, ईसाई सब भी मिलजुल को है। ऐसा एकला दो जने बोले तो कौन हिंदू मुसलमान कौन ये नहीं होते। दीवाना है, दीवाने छोड़ छोड़, सबको मिला को हमें देश चलाने का है। सब भी मिल को जुल को है, हिंदू मुसलमान सिख ईसाई सब भी मिला करते हैं, हमें ಒಕ್ಕಟ್ಟು को करते हैं।
ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ ಶತಸಿದ್ಧ.
ಭಾರತ ಕಂಡ ಸತ್ಯ ಮತ್ತು ಪ್ರಾಮಾಣಿಕ ಜ್ಯೋತಿಷ್ಯರು. ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ಕಂಡುಕೊಳ್ಳಿ. ಎಷ್ಟು ಸಾವಿರ ಕುಟುಂಬಗಳು ಇಂದು ಗುರುಗಳಿಂದ ಪರಿಹಾರ ಪಡೆದುಕೊಂಡು ಜೀವನದಲ್ಲಿ ನೆಮ್ಮದಿಯಿಂದ ಇದ್ದಾರೆ. ಭಗವತಿ ಭದ್ರಕಾಳಿಯ ಘೋರ ಅಘೋರ ತಂತ್ರ ಮಂತ್ರ ಪ್ರಯೋಗದಿಂದ ಕೆಲವೇ ಗಂಟೆ ದಿನಗಳಲ್ಲಿ ಖಚಿತ ಶಾಶ್ವತ ಪರಿಹಾರ. ದೇವಸ್ಥಾನದ ಪ್ರಧಾನ ಅರ್ಚಕರು ಹಾಗೂ ಮಹಾಸಿದ್ಧಿ ಸಾಧಕ.